ಕಲಾವತಿ ಎನ್ ಅನ್ನೋರಿಗೆ 20 ಮತಗಳು ಹಾಗೂ ಸರಸ್ವತಿ ಕೆ ಎನ್ನುವರಿಗೆ 9 ಮತಗಳು ಬಂದಿದ್ದಾವೆ. ಇದರಂತೆ ಕಲಾವತಿ ಎನ್ ಅವರು ಅಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆಯಲ್ಲಿ ಗೆದ್ದಿದ್ದಾರೆ.
ಆನೇಕಲ್ ತಾಲೂಕಿನ ಸರ್ಜಾಪುರ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಕಲಾವತಿ ಎನ್ ಚುನಾಯಿತರಾದರು. ಸರ್ಜಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿದ್ದ ಮಮತಾ ಎಸ್.ಎಸ್ ರವರು ಮತ್ತು ಉಪಾಧ್ಯಕ್ಷರಾಗಿದ್ದ ಓಂ ಶಕ್ತಿ ಮಂಜುನಾಥ್ ರವರು ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಶುಕ್ರವಾರ ಚುನಾವಣೆ ನಿಗದಿಯಾಗಿತ್ತು. ಅಧ್ಯಕ್ಷ ಸ್ಥಾನಕ್ಕೆ ಬಿಜೆಪಿ ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾಗಿ ಸರಸ್ವತಿ ಮತ್ತು ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾಗಿ ಕಲಾವತಿ ಎನ್ ರವರು ನಾಮಪತ್ರ ಸಲ್ಲಿಕೆಯಾಗಿತ್ತು. ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಕಲಾವತಿ ಅವರು 20 ಮತಗಳು ಪಡೆದು ಜಯಗಳಿಸಿದರು. ಸರಸ್ವತಿ ರವರು 9 ಮತಗಳನ್ನು ಪಡೆದು ಪರಾಭವಗೊಂಡರು. ಉಪಾಧ್ಯಕ್ಷ ಸ್ಥಾನಕ್ಕೆ ಮಂಜುನಾಥ್ ಎಸ್ ರವರು ಅವಿರೋಧವಾಗಿ ಆಯ್ಕೆಯಾದರು. ಇನ್ನು ಸರ್ಜಾಪುರ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಕಲಾವತಿ ಎನ್ ರವರಿಗೆ ಮತ್ತು ಉಪಾಧ್ಯಕ್ಷರಾಗಿ ಮಂಜುನಾಥ್ ಎಸ್ ರವರಿಗೆ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಶುಭ ಕೋರಿದರು. ಇನ್ನು ಕಾರ್ಯಕ್ರಮದಲ್ಲಿ ಮಾಜಿ ಅಧ್ಯಕ್ಷರಾದ ಶಂಭಯ್ಯ, ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದ Srinivas, H M Srinivas, Sunita M, Naveen Kumar, Srinivas R, Bharath S, Satish Kumar, Ganesh, Sahana Dunisa, Renuka, Vedakumari, Veena, Mamata SS, Om Shakti Manjunath, Lalithamma, Srinivas SV, Gayathri, Renuka, Venkatesh ಮುಖಂಡರು ಮತ್ತು ಕಾರ್ಯಕರ್ತರು ಅಭಿನಂದಿಸಿದರು.
ನಾಮಿನೇಷನ್ ಫೈಲ್ ಮಾಡಿದ್ರು ಇಬ್ಬರು ಅಧ್ಯಕ್ಷರ ಸ್ಥಾನಕ್ಕೆ, ಆಮೇಲೆ ಒಬ್ಬರು ಉಪಾಧ್ಯಕ್ಷರ ಸ್ಥಾನಕ್ಕೆ. ಅದರಲ್ಲಿ ಅಧ್ಯಕ್ಷರ ಸ್ಥಾನಕ್ಕೆ ಕಲಾವತಿ ಎನ್, ಸರಸ್ವತಿ ಕೆ ಅನ್ನೋ ಇಬ್ಬರು ಕಣದಲ್ಲಿ ಉಳಿದಿದ್ರು. ಅವ್ರದ್ದು ಎಲೆಕ್ಷನ್ ಚುನಾವಣೆ ಪ್ರಕ್ರಿಯೆ ಮುಗಿದ ಮೇಲೆ ಕಲಾವತಿ ಎನ್ ಅನ್ನೋರಿಗೆ 20 ಮತಗಳು ಹಾಗೂ ಸರಸ್ವತಿ ಕೆ ಎನ್ನುವರಿಗೆ 9 ಮತಗಳು ಬಂದಿದ್ದಾವೆ. ಇದರಂತೆ ಕಲಾವತಿ ಎನ್ ಅವರು ಅಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಆಮೇಲೆ ಉಪಾಧ್ಯಕ್ಷರ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಮಂಜುನಾಥ್ ಅವರು.
25-26ನೇ ಸಾಲಿನ ಮೂರನೇ ಅವಧಿಗೆ ನನ್ನ ಸಹೋದರಿಯಾದ ಕಲಾವತಿಯವರು ಅಧ್ಯಕ್ಷರಾಗಿ ಮತ್ತು ನನ್ನ ಬಾಮೈದನಾದ ಮಂಜುನಾಥ್ ಎಸ್.ಎಸ್ ಮಂಜುನಾಥ್ ಸರ್ಜಾ ಅವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷರು ಚುನಾವಣೆ ನಡೆದು 20 ಓಟುಗಳನ್ನು ಇವರು ನಮ್ಮ ಕಲಾವತಿಯವರು ತೆಗೆದುಕೊಂಡು ಅದ 9 ಓಟನ್ನು BJP JDS ತೆಗೆದುಕೊಂಡಿದ್ದಾರೆ. ಮೊದಲಿಗೆ ಅವರಿಗೆ ಶುಭಾಶಯನ ಕೋರ್ತೇನೆ. ಏನು ಅಧ್ಯಕ್ಷರಾಗಿ ಈಗ ತಾನೇ ಆಯ್ಕೆಯಾಗಿದ್ದಾರೆ, ಅವರಿಗೆ ಏನು ಈಗಾಗಲೇ ಏನು ಇರೋ ಅವಧಿನಲ್ಲಿ ಸದುಪಯೋಗ ಪಡಿಸ್ಕೊಂಡು ಊರಿನಲ್ಲಿ ಅಭಿವೃದ್ಧಿ ಕೆಲಸ ಮಾಡಲಿ, ಅವರಿಗೆ ಆ ದೇವರ ಆರೋಗ್ಯ ಐಶ್ವರ್ಯ ಕೊಟ್ಟು ಅಭಿವೃದ್ಧಿ ಕಡೆ ಎತ್ಕೊಂಡೋಗ್ಲಿ ಪಂಚಾಯತಿನ ಅಂತ ಅವರಲ್ಲಿ ಮೊದಲಿಗೆ ಕೇಳ್ಕೊಳ್ತೇನೆ. ಇವತ್ತು ಏನು ಕಾಂಗ್ರೆಸ್ ಪಕ್ಷದ ವತಿಯಿಂದ ನಮ್ಮ ಕಲಾವತಿಯವರು, ಡಾಕ್ಟರ್ ಕಲಾವತಿಯವರು ಮತ್ತೆ ಉಪಾಧ್ಯಕ್ಷರಾಗಿ ಡಾಕ್ಟರ್ ಮಂಜುನಾಥ್ ಸರ್ಜಾ ಅವರು ಸ್ಪರ್ಧಿಸಿದ್ದು, ಅಧ್ಯಕ್ಷರು 20 ಓಟುಗಳು ತೆಗೆದುಕೊಂಡಿದ್ದಾರೆ. ಅವರ ವಿರೋಧಿಗಳು 9 ಪಕ್ಷ ಓಟುಗಳನ್ನು ತೆಗೆದುಕೊಂಡು ಸುಮಾರು ಒಂದು 9 ಓಟ್ಗಳ ಅಂತರದಿಂದ ಗೆದ್ದಿದ್ದಾರೆ. ಮೊದಲಿಗೆ ಅವರಿಗೆ ಶುಭಾಶಯ ನೀಡ್ತೇನೆ. ಅದೇ ರೀತಿ ಮಂಜುನಾಥ್ ಸರ್ಜಾ ಅವರು ಇವತ್ತು ಏನು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ, ಅವರಿಗೆ ಈ ಸಂದರ್ಭದಲ್ಲಿ ಶುಭಾಶಯ ಕೋರ್ತೇನೆ. ಏನು ನಮ್ಮ ಇದಕ್ಕೆ ಕಾರಣಕರ್ತರಾದಂತಹ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು, ನನ್ನ ಸಹೋದರರು ಸಹೋದರಿಯರು ಎಲ್ಲರೂ ಆಗಮಿಸಿ ಮತ್ತೆ ನಮ್ಮ ಸಹೋದರರು ಎಲ್ಲರೂ ಭಾಗವಹಿಸಿ ಇವತ್ತು ಇವರಿಗೆ ಜಯಶೀಲರಾಗೋದಕ್ಕೆ ಮುಖ್ಯ ಕಾರಣಕರ್ತರು, ಅವರಿಗೆ ಶುಭಾಶಯನ ಕೋರ್ತೇನೆ. ಅವರಿಗೆ ಮುಂದಿನ ದಿನ ಇನ್ನೂ ಏನಾದರೂ ಎಲೆಕ್ಷನ್ ಇನ್ನ ಒಂದು 4-5 ತಿಂಗಳು ಅವಕಾಶ ಸಿಕ್ಕಿದ್ರೆ ಮುಂದಿನ ದಿನ ಇನ್ನೂ ಕೆಲವ್ರಿಗೆ ಅವಕಾಶ ಸಿಗಲಿ ಅಂತ ದೇವರಲ್ಲಿ ಬೇಡ್ಕೊಳ್ತಾ ಇದೆ. ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.
23/5/2025ರಂದು ನಡೆದಂಥ ಚುನಾವಣೆ ಶುಕ್ರವಾರ, ಇದು ಒಳ್ಳೆಯ ದಿನ. ಈ ದಿನ ಸರ್ಜಾಪುರ ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷ ಸ್ಥಾನ, ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ಆಯಿತು. ಅಧ್ಯಕ್ಷ ಸ್ಥಾನದಲ್ಲಿ ಕಲಾವತಿ ಎನ್ ಅವರು ಈ ದಿನ ಜಯಶೀಲರಾಗಿದ್ದಾರೆ. ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳು ಹೇಳ್ತೀನಿ. ಹಾಗೆ ಉಪಾಧ್ಯಕ್ಷರ ಸ್ಥಾನಕ್ಕೆ ಎಸ್ ಮಂಜುನಾಥ್ ಅವರು ಆಯ್ಕೆಯಾಗಿದ್ದಾರೆ. ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ವಿಶೇಷವಾಗಿ ಏನಂದರೆ, ಈ ದಿನ ನಮ್ಮ ಗೌರವಾನ್ವಿತ ಎಲ್ಲ ಸದಸ್ಯರುಗಳು ಒಟ್ಟುಗೂಡಿ ಈ ಮತವನ್ನು ಚಲಾಯಿಸಿ ನಮಗೆ ಒಂದು ಜಯವನ್ನು ತಂದುಕೊಟ್ಟಿದ್ದಾರೆ. ಆಮೇಲೆ ವಿಶೇಷವಾಗಿ ಏನಂದರೆ, ಮುಖಂಡ ನಮ್ಮ ನಾಯಕರುಗಳು CR Manohar sir ಅವರು ಆಗಿರ್ಬೋದು, ನಮ್ಮ SY ಶಂಭಯ್ಯನವರು ಮಾಜಿ ಅಧ್ಯಕ್ಷರು, ಅವರೂ ಸಹ ಶ್ರಮ ವಹಿಸಿ ನಿನ್ನೆ ಸತತವಾಗಿ 3 ದಿವಸದಿಂದ ಒಂದೇನು ನಿದ್ದೆ ಇಲ್ದಿರ ಒಂದು ಶ್ರಮ, ಅವ್ರ ಶ್ರಮ ಈ ದಿನ ನಮಗೆ ಜಯ ಸಿಕ್ಕಿದೆ. ಅವ್ರಿಗೆ ನಮ್ಮ ನಾಯಕರುಗಳಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ವಿಶೇಷವಾಗಿ ಸರ್ಜಾಪುರ ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ಭಾಗದಲ್ಲಿ ಬಿ ಶಿವಣ್ಣ ಅವರಿದ್ದಾರೆ. ಅವರ ಆಶೀರ್ವಾದನೂ ನಮ್ಮ ಪಂಚಾಯತಿ ಮೇಲೆ ಇರಲಿ. ಅವರು ಒಳ್ಳೆ ಅನುದಾನ ಕೊಟ್ಟು ಒಟ್ಟೊಟ್ಟಿಗೆ ಇವರು ಉಪಾಧ್ಯಕ್ಷರು ಅಧ್ಯಕ್ಷರು ಹೋಗಿ ಒಟ್ಟೊಟ್ಟಿಗೆ ಹೋಗಿ ಅನುದಾನ ತಂದು ಸರ್ಜಾಪುರ ಗ್ರಾಮ ಪಂಚಾಯತಿನ ಅಭಿವೃದ್ಧಿ ಪಡಿಸಲಿ ಅಂತ ಹೇಳುತ್ತಾ, ಮತ್ತೊಮ್ಮೆ ನಮ್ಮ ಗೌರವಾನ್ವಿತ ಅಧ್ಯಕ್ಷರು ಉಪಾಧ್ಯಕ್ಷರಾದಂಥ ಅವರಿಬ್ಬರಿಗೆ ಅಭಿನಂದನೆಗಳು ಹಾಗೂ ಎಲ್ಲ ಗೌರವಾನ್ವಿತ ಸದಸ್ಯರುಗಳಿಗೂ ಅಭಿನಂದನೆ ಸಲ್ಲಿಸ್ತೇನೆ. ನಮ್ಮ ಸರ್ಜಾಪುರ ಗ್ರಾಮ ಪಂಚಾಯತಿಯಲ್ಲಿ ಇದುವರೆಗೂ ಪಕ್ಷಪಾತ ಮಾಡಿಲ್ಲ. ಎಲ್ಲ ವಾರ್ಡ್ಗಳಲ್ಲಿ 10 ವಾರ್ಡ್ ಇದೆ. 10 ವಾರ್ಡ್ಗಳಲ್ಲಿ ಎಲ್ರಿಗೂ ಅನುದಾನ ಕೊಟ್ಟು ಎಲ್ರಿಗೂ ನಾವು ಸಹ ಚೇರ್ಮನ್ ಆದಾಗಲೂ ಕೂಡ ಯಾರು ಪಕ್ಷ ಭೇದ ಯಾವುದೂ ಮಾಡಿಲ್ಲ. ಎಲ್ಲ ಒಟ್ಟೊಟ್ಟಿಗೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈ ದಿನವೂ ಅದೇ ಥರ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತೀವಿ.
ಏನಿವತ್ತು 23/5/2025ರಂದು ಸರ್ಜಾಪುರ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಉಪಾಧ್ಯಕ್ಷರ ಎಲೆಕ್ಷನ್ ನಡೀತು. ಆ ಎಲೆಕ್ಷನ್ನಲ್ಲಿ ನಮ್ಮ ಕಾಂಗ್ರೆಸ್ ಪರವಾಗಿ ಅವಿರೋಧವಾಗಿ ಉಪಾಧ್ಯಕ್ಷರಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ ಎಲ್ಲ ಸದಸ್ಯರು ಸೇರಿ. ಮತ್ತು ಅಧ್ಯಕ್ಷರಾಗಿ 20 ಮತಗಳಿಂದ ಜಯಶೀಲನಾಗಿ ಶ್ರೀಯುತ ಕಲಾವತಿ ಮೂರ್ತಿಕುಮಾರ್ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಅವ್ರಿಗೆ ಹಾರ್ಟಿಲಿ ಕಂಗ್ರ್ಯಾಚುಲೇಷನ್ ಹೇಳ್ತಾ ಸಹ ಇಷ್ಟಪಡ್ತೇನೆ. ಅದೇ ರೀತಿ ನಮ್ಮ ಕಾಂಗ್ರೆಸ್ಸಿನ ಮುಖ್ಯ ಗಣ್ಯರಾಗಿರ್ತಕ್ಕಂಥ ಎಲ್ರಿಗೂ, ಶಂಭಯ್ಯವರಾಗಿರ್ಬೋದು, ಎಸ್.ಎಂ. ಶ್ರೀನಿವಾಸ್ ಆಗಿರ್ಬೋದು, ಬುಡ್ಗಪ್ಪ ಆಗಿರ್ಬೋದು, ನವೀನ್ ಆಗಿರ್ಬೋದು, ಮತ್ತು ಎಲ್ಲ ಸದಸ್ಯರು, ನಮ್ಮ ಕಾಂಗ್ರೆಸ್ನ ಸದಸ್ಯರು ಎಲ್ಲರೂ ನಮಗೆ ಬಹುಮತ ಕೊಟ್ಟು ಗೆಲ್ಲಿಸಿದ್ದಕ್ಕಾಗಿ ಅವ್ರಿಗೆ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ.
ಈ ದಿನ 23/5/2025ರಂದು ಸರ್ಜಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೀತು. ಉಪಾಧ್ಯಕ್ಷರ ಸ್ಥಾನವು ಅವಿರೋಧವಾಗಿ ಶ್ರೀಯುತ ಮಂಜುನಾಥ್ ಸರ್ ಅವರು ಆಯ್ಕೆಯಾದರು. ನಾನು ಕಲಾವತಿ ಮೂರ್ತಿಕುಮಾರ್ ಆದಂಥ ನಾನು 20 ಮತಗಳ ತಗೊಂಡು ಆಯ್ಕೆಯಾಗಿದ್ದೀನಿ. ಇದಕ್ಕೆ ಸಹಕರಿಸಿದಂತಹ ನಮ್ಮ ಕಾಂಗ್ರೆಸ್ ಪಕ್ಷದ ಶಾಸಕರಾದಂತಹ ಶಿವಣ್ಣನವರು, ಮಾಜಿ MLC ಆದಂಥ ಮನೋಹರ್ ಸರ್ ಅವರು, ಸರ್ಜಾಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದಂಥ ಶಂಭಯ್ಯ ಸರ್ ಅವರು, ನಮ್ಮ ಈಗಿರುವಂತಹ ನಮ್ಮ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದಂತಹ SM Srinivas sir ಅವರು, SV Srinivas sir ಅವರು, ವೆಂಕಟೇಶ್ ಸರ್ ಅವರು ಮತ್ತು ಮಮತಾ ರಮೇಶ್ರವರು, ಸುನೀತಾ ಮೇಡಮ್ ಅವರು, ಇವರೆಲ್ಲರೂ ಹಾಗೂ ಉಪಾಧ್ಯಕ್ಷರಾದಂತಹ ಹಾಲಿ ಸದಸ್ಯರಾದಂತಹ ಸತೀಶ್ ಸರ್ ಅವರು ಮತ್ತು ನಸೀಬಾ ಮೇಡಮ್, ಇವರ ಜೊತೆಯಲ್ಲಿ ಸರ್ವ ಸದಸ್ಯರು ಅಂದರೆ 20 ಜನ, ಗಾಯತ್ರಿ ಪ್ರಸಾದ್, ರೇಣುಕಕ್ಕ, ಲಲಿತಕ್ಕ, ವೀಣಾ, ಶಹಜಾನ್ ಉನ್ನೀಸಾ, ಸುನೀತಾ ಮೇಡಮ್ ಹೇಳಿದೆ, ಶ್ವೇತಕುಮಾರಿ, ಆಮೇಲೆ ರೇಣುಕಮ್ಮ ಅವರು ಎಲ್ಲರೂ ಕೂಡ, ಶ್ವೇತಕುಮಾರಿ ಎಲ್ಲರೂ ಕೂಡ ಇವತ್ತು ಒಂದು ಅವರ ಅಮೂಲ್ಯವಾದ ಮತವನ್ನು ಕೊಟ್ಟು ನನ್ನ ಜಯಶೀಲನಾಗಿ ಮಾಡಿದ್ದಾರೆ. ಎಲ್ಲರಿಗೂ ಏನು ಕಾಂಗ್ರೆಸ್ ಮುಖಂಡರಿದ್ದಾರೆ ಪ್ರತಿಯೊಬ್ಬರು ಕೂಡ 3 ದಿವಸದಿಂದ ಎಲ್ಲರೂ ನಿದ್ದೆ ಮಾಡದೆ ಅವರ ಸ್ವಂತ ಕೆಲಸಗಳನ್ನೆಲ್ಲ ಬಿಟ್ಟು ನಮಗೋಸ್ಕರ ಪ್ರತಿಯೊಬ್ಬರನ್ನು ಮಾತಾಡಿಸಿ ನಿದ್ದೆ ಮಾಡದೆ ಎಲ್ಲರೂ ಕೂಡ ಸಹಕರಿಸಿದ್ದಾರೆ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರೂ ಸಹಕರಿಸಿದಂತಹ ಎಲ್ಲರಿಗೂ ಕೂಡ ನಾನು ನನ್ನ ಪರವಾಗಿ, ನನ್ನ ಕುಟುಂಬದ ಪರವಾಗಿ, ನನ್ನ ವಾರ್ಡಿನ ಪರವಾಗಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಎಲ್ರಿಗೂ ತಿಳಿಸ್ತಾ ಇದ್ದೀನಿ. ಜೈ ಹಿಂದ್.
ನಡೆದಂತಹ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಕಲಾವತಿ ಮೂರ್ತಿಕುಮಾರ್ ಅವರು, ಉಪಾಧ್ಯಕ್ಷರಾಗಿ ಮಂಜುನಾಥ್ ಎಸ್ ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ಮತದಾನ ಕೊಟ್ಟಂತಹ ಎಲ್ಲ ನಮ್ಮ ಸದಸ್ಯರಿಗೂ ಹಾಗೂ ನಮ್ಮ ನಾಯಕರುಗಳಿಗೂ ನಾವು ತುಂಬ ಹೃದಯದ ಅಭಿನಂದನೆಗಳು. ಮುಂದಿನ ದಿನಗಳಲ್ಲಿ ಊರಿನ ಅಭಿವೃದ್ಧಿಗೆ ಇಬ್ಬರೂ ಶ್ರಮಿಸ್ತಾರೆ ಅಂತೇಳಿ ಭರವಸೆ ಇಟ್ಟು ಅವರು ಈ ಒಂದು ಜವಾಬ್ದಾರಿ ಸ್ಥಾನವನ್ನು ಅಲಂಕರಿಸಿದ್ದಾರೆ. ಅವರಿಗೆ ಮತ್ತೊಮ್ಮೆ ಶುಭವಾಗಲಿ ಎಂದು ಶುಭ ಹಾರೈಸ್ತಾ ಇದ್ದೀನಿ.
2024-25ನೇ ಸಾಲಿನ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಚುನಾವಣೆ ನಮ್ಮ ಸರ್ಜಾಪುರ ಗ್ರಾಮ ಪಂಚಾಯತಿಯಲ್ಲಿ ನಡೀತು. ಚುನಾವಣೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಮತ್ತು ಮಂಜುನಾಥ್ ಸರ್ಜಾ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇನೆ ಸರ್.
ದಿನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆಯಾಗಿದ್ದು, ಅಧ್ಯಕ್ಷರ ಸ್ಥಾನಕ್ಕೆ ಶ್ರೀಮತಿ ಕಲಾವತಿ ಮೂರ್ತಿಕುಮಾರ್ ಅವರು ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಮಂಜುನಾಥ್ ಸರ್ಜಾ ಅವರು ಆಯ್ಕೆಯಾಗಿದ್ದು ನಮ್ಮೆಲ್ಲರಿಗೂ ಖುಷಿಯಾದಂಥ ವಿಚಾರ. ಅವರಿಬ್ಬರಿಗೂ ಒಳ್ಳೆಯ ಕೆಲಸಗಳನ್ನು ಮಾಡಿಕೊಂಡು ಅಭಿವೃದ್ಧಿ ಸರ್ಜಾಪುರವನ್ನು ಅಭಿವೃದ್ಧಿ ಮಾಡಬೇಕೆಂದು ಕೋರಿಕೊಳ್ಳುತ್ತೇನೆ. ವಂದನೆಗಳು.
ಮೇಡಮ್ ಕಲಾವತಿ ಅವರು ಈ ದಿನ ಆಯ್ಕೆ ಆಗಿದ್ದಾರೆ ಅಧ್ಯಕ್ಷರ ಸ್ಥಾನಕ್ಕೆ. ಉಪಾಧ್ಯಕ್ಷರ ಸ್ಥಾನಕ್ಕೆ ಮಂಜಣ್ಣ ಅವರು ಆಯ್ಕೆಯಾಗಿದ್ದಾರೆ. ಅವರಿಬ್ಬರೂ ಸಹ ಈ ಸರ್ಜಾಪುರದ 10 ವಾರ್ಡ್ಗಳಿಗೆ ಸಹಕಾರ ಕೊಟ್ಟು ಅವರ ಕರ್ತವ್ಯವನ್ನು ಮಾಡಬೇಕಾಗಿ ತಮ್ಮಲ್ಲಿ.
ಅಧ್ಯಕ್ಷರು ಉಪಾಧ್ಯಕ್ಷರ ಆಯ್ಕೆಯಲ್ಲಿ ಕಲಾವತಿ ಮೇಡಮು ಆಯ್ಕೆಯಾಗಿದ್ದಾರೆ ಅಧ್ಯಕ್ಷರ ಸ್ಥಾನದಲ್ಲಿ. ಉಪಾಧ್ಯಕ್ಷರ ಸ್ಥಾನದಲ್ಲಿ ಮಂಜುನಾಥ್ ಸರ್ಜಾ ಅವರು ಆಗಿದ್ದಾರೆ. ಎಲ್ಲರ ಜೊತೆಯಲ್ಲೂ ಕೈಗೂಡಿಸ್ಕೊಂಡು ಸರ್ಜಾಪುರ ಗ್ರಾಮ ಪಂಚಾಯತನ್ನು ಅಭಿವೃದ್ಧಿಪಡಿಸ್ಬೇಕಂತ ಅವರಲ್ಲಿ ವಿನಂತಿಸಿಕೊಂಡು ಶುಭಾಶಯಗಳು ಹೇಳ್ತಾ ಇದ್ದೀನಿ.